ಇನ್ಫೋಸಿಸ್ ಉದ್ಯೋಗಿಗಳಿಗೆ ಎಲೆಕ್ಟ್ರಾನಿಕ್ ಸಿಟಿ ಕ್ಯಾಂಪಸ್ನಲ್ಲಿಯೇ ಮೆಟ್ರೋ ಪ್ಲಾಜಾ ಸ್ಟೇಷನ್ಗೆ ನೇರ ಪ್ರವೇಶ. ಆರ್ವಿ ರೋಡ್ನಿಂದ ಬೊಮ್ಮಸಂದ್ರವರೆಗೆ ಹಳದಿ ಮಾರ್ಗದ ಮೆಟ್ರೋ ಕಾರ್ಯಾರಂಭವಾದ ಬಳಿಕ ಇನ್ಫೋಸಿಸ್ ಎಲೆಕ್ಟ್ರಾನಿಕ್ ಸಿಟಿ ಕ್ಯಾಂಪಸ್ನಲ್ಲಿರುವ ಉದ್ಯೋಗಿಗಳು ಸ್ಟೇಷನ್ಗೆ ನೇರ ಪ್ರವೇಶವನ್ನ ಹೊಂದಲಿದ್ದಾರೆ. ಇದಕ್ಕಾಗಿ ಇನ್ಫೋಸಿಸ್ ಕ್ಯಾಂಪಸ್ನಲ್ಲಿಯೇ ಮೆಟ್ರೋ ಪ್ಲಾಜಾ ಆರಂಭ ಮಾಡಲಾಗಿದೆ. ಈಗ ಪೂರ್ಣಗೊಂಡಿರುವಂತಹ ಮೆಟ್ರೋ ಪ್ಲಾಜಾ ಇನ್ಫೋಸಿಸ್ ಫೌಂಡೇಶನ್ ಅನುದಾನಿತ ಕೊನಪ್ಪನ ಅಗ್ರಹಾರ ಮೆಟ್ರೋ ನಿಲ್ದಾಣವನ್ನ ನೇರವಾಗಿ ಇನ್ಫೋಸಿಸ್ ಕ್ಯಾಂಪಸ್ಗೆ ಅದು ಸಂಪರ್ಕಿಸುತ್ತೆ. ಉದ್ಯೋಗಿಗಳು ಕ್ಯಾಂಪಸ್ಗೆ ಪ್ರವೇಶಿಸುವ ಅಥವಾ ನಿರ್ಗಮಿಸುವ ಮೊದಲು ಈ ಪ್ಲಾಜಾದಲ್ಲಿ ತಮ್ಮ ಕಾರ್ಡ್ಗಳನ್ನು ಸ್ವೈಪ್ ಮಾಡಬೇಕಾಗುತ್ತೆ ಹಾಗೂ ನೇರವಾಗಿ ನಿಲ್ದಾಣಕ್ಕೆ ಹಾಗೆ ಅಲ್ಲಿಂದ ಅವರು ಹೋಗಬಹುದಾಗಿದೆ. 372 ಮೀಟರ್ ಅಡಿ ಮೇಲ್ಸೇತುವೆ ನಿಲ್ದಾಣ ಹಾಗೆ ಕ್ಯಾಂಪಸ್ ಅನ್ನ ಇದು ಸಂಪರ್ಕಿಸುತ್ತೆ. ಈ ಮೆಟ್ರೋ ಪ್ಲಾಜಾ ಇನ್ಫೋಸಿಸ್ನಿಂದ ಧನಸಹಾಯವನ್ನ ಹೊಂದಿದೆ. ಇದು ಮೆಟ್ರೋದಲ್ಲಿ ಪ್ರಯಾಣಿಸುವ ಉದ್ಯೋಗಿಗಳಿಗೆ ಭದ್ರತೆಯನ್ನ ಹೆಚ್ಚಿಸುವ ಗುರಿಯನ್ನ ಹೊಂದಿದೆ. ನಿಲ್ದಾಣವು ಸಾರ್ವಜನಿಕರಿಗೆ ಪ್ರತ್ಯೇಕ ಪ್ರವೇಶವನ್ನ ಕೂಡ ಹೊಂದಿದೆ ಎಂದು ಮೂಲಗಳು ತಿಳಿಸಿದೆ. ಡಿಸೆಂಬರ್ 2021ರ ವೇಳೆಗೆ ಕಾರ್ಯಾರಂಭ ಮಾಡಬೇಕಾಗಿದ್ದ ಹಳದಿ ಮಾರ್ಗವು ಜನವರಿ ವೇಳೆಗೆ ಕಾರ್ಯವನ್ನ ನಿರ್ವಹಿಸಲಿದೆ ಎಂದು ಬಿಎಂಆರ್ಸಿಎಲ್ ಹಿಂದೆ ಹೇಳಿತ್ತು. ಆದರೆ 2025ರ ಜನವರಿಯಲ್ಲಿ ಬರೆಯುವ ಕಾರಣ 2025ರ ಎರಡನೇ ತ್ರೈಮಾಸಿಕದಲ್ಲಿ ಈ ಲೈನ್ ಉದ್ಘಾಟನೆಯಾಗುವ ಸಾಧ್ಯತೆ ಇದೆ. ಇನ್ಫೋಸಿಸ್ ಫೌಂಡೇಶನ್ ನಿಲ್ದಾಣಕ್ಕೆ 115 ಕೋಟಿ ರೂಪಾಯಿ, ನಿರ್ಮಾಣಕ್ಕೆ 100 ಕೋಟಿ ಮತ್ತು ಪ್ಲಾಟ್ಫಾರ್ಮ್ ಪರದೆಯ ಬಾಗಿಲುಗಳ ಸ್ಥಾಪನೆಗೆ 15 ಕೋಟಿ ಕೊಡುಗೆಯನ್ನ ನೀಡಿದೆ. ನಿಲ್ದಾಣವು ಅರ್ಧ ಎತ್ತರದ ಪ್ಲಾಟ್ಫಾರ್ಮ್ ಪರದೆಯ ಬಾಗಿಲುಗಳು, ಕಲಾತ್ಮಕವಾಗಿರುವ ಫ್ರಂಟ್ ಫೇಸ್ ಹಾಗೆ ವಸ್ತು ಪ್ರದರ್ಶನಗಳಿಗೆ ಸ್ಥಳಾವಕಾಶದಂತಹ ಸೌಲಭ್ಯಗಳನ್ನು ಹೊಂದಿದೆ. ನಿಲ್ದಾಣದಲ್ಲಿ ಪ್ರತಿದಿನ ಅಂದಾಜು 18,000ದಿಂದ 20,000 ಜನರು ಬರ್ತಾರೆ. ಇಡೀ ಹಳದಿ ಲೈನ್ನಲ್ಲಿ ದೈನಂದಿನ ಸವಾರರು 1.75 ಲಕ್ಷದಿಂದ 2 ಲಕ್ಷ ಎಂದು ನಿರೀಕ್ಷಿಸಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ ಇನ್ಫೋಸಿಸ್ನ 81 ಎಕರೆ ಹಸಿರು ಕ್ಯಾಂಪಸ್ನಲ್ಲಿ ಸುಮಾರು 15,000ದಿಂದ 20,000 ಟೆಕ್ಕಿಗಳು ಕೆಲಸ ಮಾಡ್ತಾ ಇದ್ದಾರೆ. ಇನ್ಫೋಸಿಸ್ ಫೌಂಡೇಶನ್ 30 ವರ್ಷಗಳ ಕಾಲ ನಿಲ್ದಾಣದ ನಿರ್ವಹಣೆ ಹಾಗೆ ನಿರ್ವಹಣೆಯ ಜವಾಬ್ದಾರಿಯನ್ನ ಹೊಂದಿರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.